ವೀಕ್ಷಕರೇ, ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, 5 ಶತಮಾನದ ಕನಸು ನನಸಾಗಲು ಹೊರಟಿದೆ. 500 ವರ್ಷಗಳ ಹೋರಾಟ ಕೊನೆಗೂ ಫಲ ಕೊಟ್ಟಿದೆ. ವಿವಾದಗ್ರಸ್ತ ಭೂಮಿಯಲ್ಲಿ ಈಗ ಎಲ್ಲೆಲ್ಲೂ ವೈಭವ ಕಾಣುತ್ತಿದೆ. 500 ವರ್ಷಗಳಿಂದ ನೆಲೆಯಿಲ್ಲದ ಶ್ರೀರಾಮನು ಸಾಲಿಗ್ರಾಮ ಶಿಲೆಯಲ್ಲಿ ಸುಂದರ ಮೂರ್ತಿ ರೂಪ ಪಡೆದುಕೊಳ್ಳುತ್ತಿದ್ದಾನೆ. ಭಾರತದ ಇತಿಹಾಸದಲ್ಲಿ ಮತ್ತೊಂದು ಅಧ್ಯಾಯ ಆರಂಭ ಆಗೋಕ್ಕೆ ಇನ್ನು ಕೆಲವೇ ದಿನಗಳು ಬಾಕಿ ಇವೆ. ಶತಶತಮಾನದ ಕಾಯುವಿಕೆಗೆ ಕೊನೆಗೂ ತೆರೆ ಬಿದ್ದಿದೆ. ಕೋಟಿ ಕೋಟಿ ಜನ ಭಾರತೀಯರು ಎದುರು ನೋಡುತ್ತಿದ್ದ ದಿನಕ್ಕೆ ಇನ್ನೇನು ಕ್ಷಣಗಣನೆ ಶುರುವಾಗಿದೆ. ಅದೇ ayodhya ಯಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣ ಕಾರ್ಯ. ayodhya ಯಲ್ಲಿ ನಿರ್ಮಾಣವಾಗುತ್ತಿರುವ ಈ ಭವ್ಯ ಶ್ರೀರಾಮನ ಮಂದಿರ ನಿರ್ಮಾಣ ಕಾರ್ಯ ಬಹುತೇಕ ಪೂರ್ಣಗೊಳ್ಳುತ್ತಿದೆ. ಈ ದೇವಸ್ಥಾನದ ವಿಶೇಷತೆ ಅಂದ್ರೆ ಈ ಮಂದಿರದ ಕಾರ್ಯಕ್ಕೆ ಕಬ್ಬಿಣ ಬಳಸಿಲ್ಲ ಮತ್ತು ಸಿಮೆಂಟ್ ಕೂಡ ಬಳಸಿಲ್ಲ. ಕೇವಲ ಕಲ್ಲಿನಿಂದಲೇ ಮಂದಿರದ ನಿರ್ಮಾಣವಾಗುತ್ತಿದೆ. ಹರೇ, ಕಬ್ಬಿಣ ಬಳಸಿಲ್ಲ ಮತ್ತು ಸಿಮೆಂಟ್ ಬಳಸಿಲ್ಲ ಅಂದ್ರೆ ಈ ದೇವಸ್ಥಾನ ಎಷ್ಟು ವರ್ಷ ಬಾಳಿಕೆ ಬರಬಹುದು ಅನ್ನುವ ಪ್ರಶ್ನೆ ನಿಮಗೆ ಬಂದಿರಬಹುದು. ಆದರೆ ಸಿಮೆಂಟ್ ಮತ್ತು ಕಬ್ಬಿಣ ಇಲ್ಲದ ನಿರ್ಮಾಣವಾದ ಈ ದೇವಸ್ಥಾನವು 1000 ವರ್ಷಗಳಾದರೂ ಏನೇನೂ ಆಗುವುದಿಲ್ಲ. ಸುನಾಮಿ, ಸುಂಟರಗಾಳಿ, ಬಿರುಗಾಳಿನೇ ಬರಲಿ, ಈ ದೇವಾಲಯಕ್ಕೆ ಏನೇನೂ ಆಗುವುದಿಲ್ಲ. ಅದೆಷ್ಟೇ ತೀವ್ರತೆಯ ಭೂಕಂಪ ಸಂಭವಿಸಿದರೂ ಈ ಮಂದಿರ ಅಲುಗಾಡೋದಿಲ್ಲ. ಅದೆಂಥ ಪ್ರವಾಹ ಬಂದರೂ ಕೂಡ ಈ ಮಂದಿರವನ್ನು ಏನೂ ಮಾಡಲು ಆಗುವುದಿಲ್ಲ. ಇದು ಎಂಥ ಗುಡುಗು ಸಿಡಿಲು ಪ್ರವಾಹ ಏನೇ ಬಂದರೂ ಒಂದು ಕಲ್ಲನ್ನು ಅಲುಗಾಡಿಸಲು ಸಾಧ್ಯವಿಲ್ಲ. ಅಂತಹ ಟೆಕ್ನಾಲಜಿಯನ್ನು ಈ ದೇವಸ್ಥಾನದಲ್ಲಿ ಬಳಸುತ್ತಿದ್ದಾರೆ. ಸಿಮೆಂಟ್ ಮತ್ತು ಕಬ್ಬಿಣವಿಲ್ಲದೆ ದೇಗುಲವನ್ನು ಹೇಗೆ ನಿರ್ಮಾಣ ಮಾಡಿದರು? ಎಂತಹ ಪ್ರವಾಹ ಬಂದರೂ ಈ ದೇಗುಲಕ್ಕೆ ಏನೂ ಆಗುವುದಿಲ್ಲವಾ? ಈ ದೇಗುಲವನ್ನು ನಿರ್ಮಾಣ ಮಾಡಿದ್ದಾದರೂ ಹೇಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ನೋಡೋಣ. ಇನ್ನು ಯಾರು ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ ವಿಡಿಯೋನ ಕೊನೆಯವರೆಗೂ ನೋಡಿ. ವೀಕ್ಷಕರೇ, ಒಂದಲ್ಲ ಎರಡಲ್ಲ, ಸುಮಾರು 500 ವರ್ಷಗಳ ಕಾಲ ಶ್ರೀರಾಮನು ನೆಲೆಯಿಲ್ಲದ ಕುಳಿತಿದ್ದ. ಶ್ರೀರಾಮನ ಜನ್ಮಸ್ಥಳಕ್ಕೆ ವಿವಾದಿತ ಭೂಮಿ ಎಂದು ಪಟ್ಟ ಕಟ್ಟಿದ್ದರು. ಇದೀಗ ಶ್ರೀರಾಮನ ಜನ್ಮಸ್ಥಳದಲ್ಲಿ ರಾಮನ ಭವ್ಯ ಮಂದಿರದ ಕಾರ್ಯ ಇನ್ನೇನು ಅಂತ್ಯಗೊಳ್ಳುತ್ತಿದೆ. 4 ವರ್ಷಗಳ ಹಿಂದೆ ಅಂದ್ರೆ 2019ರಲ್ಲಿ ಭಾರತದ ಸರ್ವೋಚ್ಚ ನ್ಯಾಯಾಲಯ 5 ಶತಮಾನದ ಈ ವಿವಾದಕ್ಕೆ ಗೆರೆ ಎಳೆದು ಮಹತ್ವದ ತೀರ್ಪನ್ನು ಕೊಟ್ಟಿತ್ತು. ಅದೊಂದು ಭಾರತದಲ್ಲಿ ಐತಿಹಾಸಿಕ ತೀರ್ಪು. ಈ ತೀರ್ಪು ಬಂದ ಮೇಲೆ ಶ್ರೀರಾಮನ ಜನ್ಮಭೂಮಿಯಲ್ಲಿ ದೇವಸ್ಥಾನವನ್ನು ಕಟ್ಟುವ ಕಾರ್ಯ ಶುರುವಾಗಿತ್ತು. ಇದೀಗ ಈ ಮಂದಿರದ ನಿರ್ಮಾಣದ ಕಾರ್ಯ ಪೂರ್ಣಗೊಳ್ಳುತ್ತಿದೆ. ಜನವರಿ 22ರಂದು ಗರ್ಭಗುಡಿಯಲ್ಲಿ Bala ram ನು ವಿರಾಜನಾಗಲಿದ್ದಾನೆ. ರಾಮ ಮಂದಿರದ ಉದ್ಘಾಟನೆಗೆ ಇನ್ನೇನು ಕೆಲವೇ ಕೆಲವು ದಿನಗಳು ಬಾಕಿ ಇವೆ. ಈ ಮಂದಿರವನ್ನು ಪರ್ವತದಂತೆ ಯಾವುದಕ್ಕೂ ಜಗ್ಗದಂತೆ ಗಟ್ಟಿಯಾಗಿ ನಿರ್ಮಾಣ ಮಾಡಲಾಗುತ್ತದೆ. 1000 ವರ್ಷಗಳು ಕಳೆದರೂ ಕೂಡ ಈ ಮಂದಿರಕ್ಕೆ ಏನೇನೂ ಆಗುವುದಿಲ್ಲ. ಒಟ್ಟು 8 ಎಕರೆ ಪ್ರದೇಶದಲ್ಲಿ ಈ ಶ್ರೀರಾಮ ಮಂದಿರವು ನಿರ್ಮಾಣವಾಗ್ತಾ ಇದೆ. ರಾಮ ಮಂದಿರದಲ್ಲಿ ಒಟ್ಟು 3 ಅಂತಸ್ತುಗಳು ಬರುತ್ತೆ. ಮಹಡಿಯಲ್ಲಿ ಸಾಲು ಸಾಲು ಕಂಬಗಳನ್ನು ನಿಲ್ಲಿಸಲಾಗಿದೆ. ಈ ಕಂಬಗಳ ಮೇಲೆ ಕೆತ್ತಿದ ಆ ವಿಜೃಂಭಣೆಯ ಚಿತ್ರಗಳನ್ನು ನೋಡುವುದೇ ಕಣ್ಣಿಗೆ ಹಬ್ಬ. ನೆಲಮಹಡಿಯಲ್ಲಿ 160 ಕಂಬಗಳು ನಿರ್ಮಾಣವಾಗಿದೆ. ಒಂದೊಂದು ಕಂಬವು 15.6 ಅಡಿ ಉದ್ದ ಇದೆ. ಅದೇ ರೀತಿಯಾಗಿ ಮೊದಲ ಮಹಡಿಯಲ್ಲೂ ಕೂಡ 14.6 ಅಡಿ ಎತ್ತರದ 136 ಕಂಬಗಳ ನಿರ್ಮಾಣವಾಗಿದೆ. ಪ್ರತಿ ಕಂಬದಲ್ಲೂ 16 ಮೂರ್ತಿಗಳ ಕೆತ್ತನೆ ಇರಲಿದೆ. ಇನ್ನು ಎರಡನೇ ಮಹಡಿಯಲ್ಲಿ 74 ಕಂಬಗಳನ್ನು ನಿರ್ಮಾಣ ಮಾಡಲಾಗಿದೆ. ಇನ್ನು ವಿಶೇಷವಾಗಿ ನೆಲಮಹಡಿಯ ಒಂದು ಭಾಗದಲ್ಲಿ ರಾಮಲಲ್ಲಾ ಅಂದ್ರೆ Bala ram ನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಲಾಗುತ್ತದೆ. ಈ ರಾಮಲಾಲ ಮೂರ್ತಿಯನ್ನು ಕರ್ನಾಟಕದಿಂದ ತೆಗೆದುಕೊಂಡು ಹೋಗಿರ್ತಕ್ಕಂಥ ಸಾಲಿಗ್ರಾಮ ಕಲ್ಲಿನಲ್ಲಿ ಕೆತ್ತನೆ ಮಾಡಲಾಗುತ್ತದೆ. ಇನ್ನು ಮೊದಲ ಮಹಡಿಯಲ್ಲಿ ರಾಮನ ದರ್ಬಾರ್ ಮೂರ್ತಿ ಅಂದ್ರೆ ರಾಮ, sita, ಲಕ್ಷ್ಮಣ ಹಾಗೂ ಹನುಮಂತ ಒಟ್ಟಿಗೆ ಇರುವ ಮೂರ್ತಿಯನ್ನು ನಿರ್ಮಾಣ ಮಾಡಲಾಗುತ್ತದೆ. ಮೊದಲ ಮಹಡಿಯ ಎದುರಿನ ಭಾಗ 140 ಅಡಿ ಹಾಗೂ ಬಲಭಾಗ 268 ಅಡಿ ಇರಲಿದೆ. ಹಿಂದಿನ ಭಾಗದ ನೆಲಮಹಡಿ 18 ಅಡಿ ಮತ್ತು ಮೊದಲ ಮಹಡಿಯ ಒಂದು ಭಾಗ 15.9 ಅಡಿ ಇರಲಿದೆ. ಈ ರಾಮ ಮಂದಿರಕ್ಕೆ ಒಟ್ಟು 24 ಬಾಗಿಲುಗಳಿವೆ. ಇಲ್ಲಿ ಹಿಂದಿನ ಕಾಲದ ವಾಸ್ತುಶಿಲ್ಪವನ್ನೇ ಮೀರಿಸುವಂತ ರಾಮ ಮಂದಿರವನ್ನು ಕಟ್ಟಲಾಗುತ್ತದೆ. ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಪ್ರತಿ ವರ್ಷ ರಾಮನವಮಿಯಂದು ಸೂರ್ಯನ ಕಿರಣ ರಾಮನ ವಿಗ್ರಹದ ಮೇಲೆ ಬೀಳುವಂತೆ ಪ್ರತಿಷ್ಠಾಪನೆ ಮಾಡಲಾಗುತ್ತದೆ. ವೀಕ್ಷಕರೇ, ನಿಮಗೆ ಈಗಾಗಲೇ ತಿಳಿದಿರೋ ಹಾಗೆ ಈ ರಾಮ ಮಂದಿರ ಇರೋದು ಹಿಮಾಲಯದ ತಪ್ಪಲಿನಲ್ಲಿ. ಈ ರಾಮ ಮಂದಿರದಿಂದ ಹಿಮಾಲಯದ ಪರ್ವತಕ್ಕೆ ಹೆಚ್ಚೇನು ದೂರ ಇಲ್ಲ. ಇಲ್ಲಿ ಸಮಸ್ಯೆ ಏನಂದ್ರೆ ಇತ್ತೀಚೆಗೆ ಹಿಮಾಲಯದ ತಪ್ಪಲಿನ ಭೂಮಿ ಅಲುಗಾಡೋಕೆ ಶುರುವಾಗಿದೆ. ಅಲ್ಲಲ್ಲಿ ಭೂಕಂಪ ಕೇಂದ್ರಗಳು ಸಹ ಇವೆ. ಅಲ್ಲಿ ಯಾವ ಹೊತ್ತಿನಲ್ಲಿ ಏನು ಬೇಕಾದರೂ ಆಗಬಹುದು. ಈಗ ರಾಮ ಮಂದಿರ ನಿರ್ಮಾಣವಾಗುತ್ತಿರುವ ಸ್ಥಳ ಕೂಡ ಡೇಂಜರ್ ಝೋನ್ನಲ್ಲಿದೆ. ಈ ವಿಚಾರವನ್ನು ತೆಗೆದುಕೊಂಡು ನಿರ್ಮಾಣ ಸಮಿತಿಯು ಯಾವುದೇ ಭೂಕಂಪವಾದರೂ ಜಗ್ಗದಿರುವ ರೀತಿಯಲ್ಲಿ ಮಂದಿರವನ್ನು ನಿರ್ಮಾಣ ಮಾಡ್ತಾ ಇದೆ. ಇಲ್ಲಿವರೆಗೆ ಆ ಪ್ರದೇಶದಲ್ಲಿ ನಡೆದ ಅತಿ ಘೋರ ಭೂಕಂಪವನ್ನು ಲೆಕ್ಕ ಹಾಕಿ ಅದರ 50 ಪಟ್ಟು ತೀವ್ರತೆಯ ಭೂಕಂಪ ಸಂಭವಿಸಿದರೂ ರಾಮ ಮಂದಿರಕ್ಕೆ ಏನೇನೂ ಆಗದಂತೆ ಮಂದಿರವನ್ನು ನಿರ್ಮಾಣ ಮಾಡಲಾಗುತ್ತಿದೆ. ಈ ಮಂದಿರವು ಇಷ್ಟೊಂದು ಗಟ್ಟಿಯಾಗೋದಕ್ಕೆ ಕಾರಣ ಅದಕ್ಕೆ ಹಾಕಿರುವ ಅಡಿಪಾಯ. ಈ ದೇವಾಲಯಕ್ಕೆ 400 ಅಡಿ ಉದ್ದ ಮತ್ತು 300 ಅಡಿ ಅಗಲದ ತಳಪಾಯ ನಿರ್ಮಿಸಲಾಗಿದೆ. ನೆಲದಲ್ಲಿ 14 ಮೀಟರ್ ಆಳದಲ್ಲಿ ಕೃತಕ ಬಂಡೆಯನ್ನು ನಿರ್ಮಿಸಲಾಗಿದೆ. ಈ ಬಂಡೆಯು ಅದೆಂಥ ಭೂಕಂಪ ಬಂದರೂ ಮಂದಿರವನ್ನು ಗಟ್ಟಿಯಾಗಿ ಹಿಡಿದಿಟ್ಟುಕೊಳ್ಳುತ್ತೆ. ಎಂತಹ ಪ್ರಕೃತಿ ವಿಕೋಪ ಸಂಭವಿಸಿದರೂ ಮಂದಿರವನ್ನು ಒಂದಿಂಚು ಸಹ ಅಲುಗಾಡದಂತೆ ಕಾಯುತ್ತೆ. ಮುಂದಿನ 1000 ವರ್ಷಗಳ ಕಾಲ ರಾಮ ಮಂದಿರವನ್ನು ಸುರಕ್ಷಿತವಾಗಿರಿಸುತ್ತೆ. ಹಾಗಂತ ಈ ವಿಷಯ ಸುಮ್ಮನೆ ಬಾಯಿಗೆ ಬಂದಂತೆ ಹೇಳಿದ್ದಲ್ಲ. ಇದರ ಸುರಕ್ಷಿತ ಮಟ್ಟವನ್ನು ಪರೀಕ್ಷೆ ಮಾಡಿ ಈ ಮಾತನ್ನು ಹೇಳಲಾಗಿದೆ. ಅಡಿಪಾಯ ಹೇಗಿರಬೇಕು ಅನ್ನೋದಕ್ಕೆ ತುಂಬಾ ಸಲ ಮಾತುಕತೆ ನಡೆದಿತ್ತು. ತಜ್ಞರ ಅಭಿಪ್ರಾಯಗಳನ್ನು ಸಂಗ್ರಹಿಸಿ ಈ ಬಗ್ಗೆಯ ವಿಚಾರಗಳನ್ನು ಹಲವು ಬಾರಿ ಪರೀಕ್ಷೆ ಮಾಡಿದ ನಂತರವೇ ಅಡಿಪಾಯದ ಬಗ್ಗೆ ಅಂತಿಮ ತೀರ್ಪನ್ನು ತೆಗೆದುಕೊಂಡಿತ್ತು. ಹಲವು ಹಂತದ ಪರೀಕ್ಷೆಗಳ ಮೂಲಕ ಸುಮಾರು ನೆಲದಿಂದ 14 ಮೀಟರ್ ಆಳದಲ್ಲಿ ಕೃತಕ ಬಂಡೆಯನ್ನು ಸಿದ್ಧಪಡಿಸಲು ನಿರ್ಧರಿಸಲಾಯಿತು. ಕೃತಕ ಬಂಡೆ ಅಂದ್ರೆ ಮಣ್ಣು ಮತ್ತು ಕೆಮಿಕಲ್ ಮಿಶ್ರಣದಿಂದ ರೆಡಿ ಮಾಡಿದ್ದು. ವಿಶೇಷ ಅಂದ್ರೆ ದೇವಸ್ಥಾನದ ನಿರ್ಮಾಣದಲ್ಲಿ ಭಾರತದ ಪ್ರಾಚೀನ ಮತ್ತು ಸಾಂಪ್ರದಾಯಿಕ ನಿರ್ಮಾಣ ತಂತ್ರವನ್ನು ಅನುಸರಿಸಲಾಗಿದೆ. ಹಿಂದಿನ ಕಾಲದಲ್ಲಿ ಯಾವ ರೀತಿ ಸಿಮೆಂಟ್ ಹಾಗೂ ಕಬ್ಬಿಣ ಇಲ್ಲದೆ ದೇವಸ್ಥಾನಗಳನ್ನು ನಿರ್ಮಾಣಿಸುತ್ತಿದ್ರೋ ಅದೇ ರೀತಿಯ ಪದ್ಧತಿಯನ್ನು ಈ ಮಂದಿರದ ನಿರ್ಮಾಣದಲ್ಲಿ ಬಳಸಲಾಗಿದೆ. ದೇವಾಲಯದಲ್ಲಿನ ಕಲ್ಲುಗಳನ್ನು ಜೋಡಿಸುವುದು ಕೂಡ ವಿಭಿನ್ನವಾಗಿದೆ. ದೇವಾಲಯದಲ್ಲಿ ಅಳವಡಿಸಲಾಗುತ್ತಿರುವ ಕಲ್ಲುಗಳನ್ನ ಲ್ಯಾಬ್ ಪರೀಕ್ಷೆಗಳಿಗೆ ಒಳಪಡಿಸಲಾಗಿದೆ. ಈ ಲ್ಯಾಬ್ ಪರೀಕ್ಷೆಯಲ್ಲಿ ಪಾಸಾದ ಕಲ್ಲುಗಳನ್ನು ಮಾತ್ರ ನಿರ್ಮಾಣ ಕಾರ್ಯದಲ್ಲಿ ಬಳಸಲಾಗುತ್ತದೆ. ಇನ್ನು ಕಲ್ಲುಗಳು ಒಂದಕ್ಕೊಂದು ಸೇರಲು ತಾಮ್ರವನ್ನು ಕೂಡ ಬಳಸಲಾಗಿದೆ. ವೀಕ್ಷಕರೇ, ಈ ರಾಮ ಮಂದಿರ ನಿರ್ಮಾಣವಾಗುತ್ತಿರುವುದು ಸರಿಯೂ ನದಿಯ ದಂಡೆಯ ಮೇಲೆ. ನದಿಯ ಪಕ್ಕದಲ್ಲಿರುವ ಭೂಮಿಯ ಮಣ್ಣು ಯಾವ ರೀತಿ ಇರುತ್ತೆ ಅನ್ನೋ ವಿಷಯ ನಿಮಗೆ ಗೊತ್ತಿರುತ್ತೆ. ಆದ್ರೆ ಈಗ ಮಂದಿರ ನಿರ್ಮಾಣವಾಗುತ್ತಿರುವ ಜಾಗದಲ್ಲಿ ನೂರಾರು ವರ್ಷಗಳಿಂದ ಸರಿಯೂ ನದಿಯು ಹರಿಯುತ್ತಿದೆ. ಅಲ್ಲಿನ ಮಣ್ಣು ಈಗಲೂ ಕೂಡ ಸಡಿಲವಾಗಿದೆ. ಸಡಿಲ ಮಣ್ಣಿನಲ್ಲಿ ಗಟ್ಟಿ ಮಂದಿರವನ್ನು ನಿರ್ಮಾಣ ಮಾಡುವುದು ತುಂಬಾ ಕಷ್ಟಕರವಾದ ಕೆಲಸ. ಹೀಗಾಗಿ ಅಡಿಪಾಯದ ಮಣ್ಣನ್ನೇ ತಜ್ಞರು ಬದಲಾಯಿಸುತ್ತಾರೆ. ಈಗ ರಾಮ ಮಂದಿರದಲ್ಲಿರುವ ಅಡಿಪಾಯದ ಮಣ್ಣು ಅಲ್ಲಿನ ಮಣ್ಣಲ್ಲ, ಬೇರೆ ಕಡೆಯಿಂದ ಸೂಕ್ತವಾದ ಮಣ್ಣನ್ನು ತರಿಸಿಕೊಂಡು ಅಡಿಪಾಯಕ್ಕೆ ಹಾಕಲಾಗಿದೆ. ವೀಕ್ಷಕರೇ, ನಾವು ಕನ್ನಡಿಗರಾಗಿ ಹೆಮ್ಮೆ ಪಡುವ ವಿಷಯವೊಂದು ಇಲ್ಲಿದೆ. ರಾಮ ಮಂದಿರದ ಅಡಿಪಾಯಕ್ಕೆ ಕರ್ನಾಟಕದ ಗ್ರಾನೈಟ್ ಕಲ್ಲುಗಳನ್ನು ಬಳಸಲಾಗಿದೆ. ನಾವು ಈಗಾಗಲೇ ಹೇಳಿರುವಂತೆ ಈ ಕಲ್ಲುಗಳನ್ನು ಜೋಡಿಸಲು ಯಾವುದೇ ಕಬ್ಬಿಣವನ್ನು ಮತ್ತು ಸಿಮೆಂಟ್ ಅನ್ನು ಬಳಕೆ ಮಾಡಿಲ್ಲ. ಅದರ ಬದಲು ಕಲ್ಲುಗಳನ್ನೇ ರಂಧ್ರ ಮಾಡಿ ಅದರಲ್ಲೇ ಲಾಕ್ ಸಿಸ್ಟಮ್ ಅನ್ನು ಮಾಡಲಾಗಿದೆ. ಆಗಿನ ಕಾಲದಲ್ಲಿ ಇದೇ ಪದ್ಧತಿಯನ್ನು ಬಳಸಿ ದೊಡ್ಡ ದೊಡ್ಡ ಕಲ್ಲುಗಳನ್ನು ಜೋಡಿಸ್ತಾ ಇದ್ರು. ಅದೇ ರೀತಿ ಇಲ್ಲಿ ಕೂಡ ಕಲ್ಲುಗಳನ್ನು ಲಾಕಿಂಗ್ ಸಿಸ್ಟಮ್ ಅಲ್ಲಿ ಜೋಡಿಸಲಾಗಿದೆ. ಇನ್ನು ಅಡಿಪಾಯಕ್ಕೆ ನಮ್ಮ ಕರ್ನಾಟಕದ ಗ್ರಾನೈಟ್ ಕಲ್ಲುಗಳನ್ನೇ ಬಳಕೆ ಮಾಡುವುದಕ್ಕೆ ಒಂದು ಕಾರಣವಿದೆ. ನಮ್ಮ ಕರ್ನಾಟಕದ ಗ್ರಾನೈಟ್ ಕಲ್ಲುಗಳು ಒಂದು ರೀತಿ ವಾಟರ್ ಪ್ರೂಫ್ ಇದ್ದ ಹಾಗೆ ಈ ಅಡಿಪಾಯದೊಳಗೆ ನೀರು ಹಿಂಗದಂತೆ ನೋಡಿಕೊಳ್ಳುತ್ತದೆ. ಇಲ್ಲಿ ಕಬ್ಬಿಣವನ್ನು ಬಳಕೆ ಮಾಡದಿರಲು ಕಾರಣವೇನೆಂದ್ರೆ ಕಬ್ಬಿಣವು ಹೆಚ್ಚಂದ್ರೆ 100 ವರ್ಷ ಬಾಳಿಕೆ ಬರುತ್ತೆ ಮತ್ತದರ ಗ್ಯಾರಂಟಿ ಇರೋದಿಲ್ಲ. ಆದ ಕಾರಣ ಇಲ್ಲಿ ಕಬ್ಬಿಣವನ್ನು ಬಳಕೆ ಮಾಡಲೇ ಇಲ್ಲ. ಹೀಗೆ ಕರ್ನಾಟಕದ ಕಲ್ಲಿನಲ್ಲೇ ಅಡಿಪಾಯ ಆಗಿರುವುದು ಒಂದು ಖುಷಿಯ ವಿಚಾರ. ಆದ್ರೆ ಇನ್ನೊಂದು, ಕರ್ನಾಟಕದ ಕಲ್ಲಿನಲ್ಲೇ Bala ram ನ ಮೂರ್ತಿಯನ್ನು ಕೆತ್ತಿಸಲಾಗುತ್ತಿದೆ. ಅದು ಮತ್ತೊಂದು ಖುಷಿಯ ವಿಚಾರ. ಸ್ನೇಹಿತರೆ, ಅದೇನೇ ಇರಲಿ, ಕೊನೆಗೂ 5 ಶತಮಾನದ ಕಾಯುವಿಕೆಗೆ ಅಂತ್ಯ ಹಾಡಲಾಗುತ್ತಿದೆ. ಈ ಭವ್ಯವಾದ ರಾಮ ಮಂದಿರವನ್ನು ಕಣ್ತುಂಬಿಕೊಳ್ಳಲು ಕೋಟಿ ಭಾರತೀಯರು ಕಾಯುತ್ತಿದ್ದಾರೆ. ವೀಕ್ಷಕರೇ, ಈ ವಿಷಯದ ಬಗ್ಗೆ ನಿಮಗೆ ಏನನ್ನಿಸುತ್ತೆ ಅಂತ ಕಮೆಂಟ್ ಮಾಡಿ ಮತ್ತು ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲವೋ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಸ್ನೇಹಿತರೊಂದಿಗೂ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.